ಪ್ರಸ್ತುತ ಕಾಂತಾರ ಚಲನಚಿತ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಂತು, ಬ್ಲಾಕ್ ಬ್ಲಸ್ಟರ್ ಆಗಿ ಹೋಯಿತು. ಇಡೀ ಥಿಯೇಟರ್ಗಳಲ್ಲಿ ಜನ ಸಂದಣಿ ತುಂಬಿ ಬಂತು, ಪ್ರೇಕ್ಷಕರು ಮೆಚ್ಚಿಕೊಂಡ್ರು. ನಮ್ಮ ಕರಾವಳಿಯ ಜನಪದ ಕ್ರೀಡೆಗಳಾಗಿರ್ತಕ್ಕಂತಹ ಕೋಳಿ ಅಂಕ ಅಥವಾ ನಮ್ಮ ಕೋಣಗಳ ಓಟದಲ್ಲಿ ಆಗುವಂತಹ ಕಂಬಳ ಮತ್ತೆ ದೈವದಲ್ಲಿ ಆಗಿರುವಂತಹ ನಮ್ಮ ದೈವಾರಾಧನೆ, ಇದನ್ನೆಲ್ಲವನ್ನ ಕಾಂತಾರ ಸೇರಿಸಿಕೊಂಡು ಸಮಾಜದಲ್ಲಿ ಒಂದು ಅದ್ಭುತವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ನೀವು ನೋಡಿದ್ದೀರಿ, ಪ್ರೇಕ್ಷಕರು ಬಂದು ನೋಡಿದ್ರಿಂದಲೇ ಆ ಚಲನಚಿತ್ರ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ನಮ್ಗನ್ನಿಸ್ತದೆ ಕಾಂತಾರ 2 ಪುನರಪಿ ಬಂದು ಸಮಾಜಕ್ಕೊಂದು ಒಳ್ಳೆಯ ನಿರ್ದೇಶನವನ್ನ, ಒಳ್ಳೆಯ ಮಾರ್ಗದರ್ಶನವನ್ನ ಕಾಂತಾರ 2 ಮಾಡಬೇಕು ಅನ್ನುವ ಅಪೇಕ್ಷೆ ಇದೆ. ಆ ಪ್ರಯತ್ನದಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕಾಂತಾರ 2 ಯಶಸ್ವಿ ಚಲನಚಿತ್ರವಾಗಿ ಆಸ್ಕರ್ ಪ್ರಶಸ್ತಿಗೆ ಭಾಜನವಾಗುವ ಮಟ್ಟಕ್ಕೆ ದೇವರದನ್ನ ಅನುಗ್ರಹಿಸಲಿ. ಈ ತಂಡದಲ್ಲಿರುವಂತಹ ಎಲ್ಲ ಸಾಧಕರ ಜೀವನಾನುಭವದ ವ್ಯವಸ್ಥೆಗೆ ದೇವತಾನುಗ್ರಹವನ್ನು ಪ್ರಾರ್ಥನೆ ಮಾಡಿ ಕರಾವಳಿಯಲ್ಲಿ ನಾವೆಲ್ಲರೂ ಇದನ್ನ ಕರಾವಳಿಯ ಹುಡುಗ ರಿಷಬ್ ಶೆಟ್ರು ಅವರನ್ನ ಎತ್ತಿ ನಡೆಸುವಲ್ಲಿ ನಾವೆಲ್ಲರೂ ಕಾರಣಕರ್ತರಾಗೋಣ ಅಂತ ಚಲನಚಿತ್ರ ಕಾಂತಾರ 2 ಚಲನಚಿತ್ರಕ್ಕೆ ಶುಭ ಹಾರೈಸ್ತಾ ವಿರಮಿಸ್ತೇವೆ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣಮಸ್ತು.